ನಮಸ್ಕಾರ ಸ್ನೇಹಿತರೆ ಇಂದಿನ ವಿಡಿಯೋದಲ್ಲಿ ದಾಸವಾಳದ ಬಗ್ಗೆ ಬಹಳ ಮುಖ್ಯವಾದ ವಿಷಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ ದಾಸವಾಳ ಗಿಡ ಚೆನ್ನಾಗಿ ಬಿಡಿದು ಹೂಗಳನ್ನು ಬಿಡ್ತಾ ಇರುವಾಗ ನಮಗೆ ಖುಷಿ ಅನಿಸುತ್ತೆ ಆದರೆ ಅನೇಕ ಬಾರಿ ಇದ್ದಕ್ಕಿದ್ದಂತೆ ಈ ಗಿಡಗಳಲ್ಲಿ ಮೊಗ್ಗು ವಿದಿರುವುದು ಅಥವಾ ಬಡ್ ಡ್ರಾಪಿಂಗ್ ಅಂತೇನು ಕರಿತೀವಿ ಪ್ರಾರಂಭ ಆಯಿತು ಅಂತಂದರೆ ನಿಜವಾಗಲೂ ಬೇಜಾರಾಗುತ್ತೆ ಗಿಡ ಚೆನ್ನಾಗಿಯೇ ಬೆಳೀತಾ ಇರುತ್ತೆ ಎಲೆಗಳು ಹಚ್ಚ ಹಸಿರಾಗಿರ್ತವೆ ಆದರೂ ಕೂಡ ಬಡ್ ಡ್ರಾಪಿಂಗ್ ಆಗ್ತಾ ಇರುತ್ತೆ ಇದು ದಾಸವಾಳದಲ್ಲಿ ತುಂಬಾ ದೊಡ್ಡ ಸಮಸ್ಯೆ ಅಂತಾನೆ ಅನ್ಬಹುದು ಹಾಗಾಗಿ ಇಂದಿನ ವಿಡಿಯೋದಲ್ಲಿ ಈ ಬಡ್ ಡ್ರಾಪಿಂಗ್ ಅಥವಾ ಮಗ್ಗು ವಿದುವಿಕೆಯ ಸಮಸ್ಯೆಗೆ ಕಾರಣಗಳು ಹಾಗೂ ಇದಕ್ಕೆ ಪರಿಹಾರದ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ ಈ ಸಮಸ್ಯೆ ನಿಮ್ಮ ದಾಸವಾಳದಲ್ಲಿ ಕಂಡು ಬಂದಿದೆ ಅಂತಂದ್ರೆ ಫಸ್ಟ್ ನೀವು ಇದಕ್ಕೆ ನಿಖರವಾದ ಕಾರಣ ಏನು ಅನ್ನೋದನ್ನ ಕಂಡುಹಿಡಿಯಬೇಕು ಗಿಡವನ್ನ ಹೂವನ್ನು ಸರಿಯಾಗಿ ನೀವು ಪರೀಕ್ಷೆ ಮಾಡಬೇಕು ಗಿಡ ಅನಾರೋಗ್ಯಕರವಾಗಿ ಕಂಡು ಹಳದಿಯಾಗಿ ಬಾಡುವಂತೆ ಕಂಡು ಬಂದ್ರೆ ಇದಕ್ಕೆ ಕಾರಣ ಏನು ಅನ್ನೋದನ್ನ ನೀವು ಮೊದಲು ಕಂಡಿಡಿಬೇಕು ಬಡ್ ಡ್ರಾಪಿಂಗ್ ಸಮಸ್ಯೆಗೆ ಒಂದೊಂದಾಗಿ ಕಾರಣಗಳು ಏನೇನು ಅನ್ನೋದನ್ನ ನೋಡೋಣ ಬನ್ನಿ ಮೊದಲನೇದಾಗಿ ಗಿಡಗಳಿಗೆ ನೀವು ನೀರನ್ನು ಸರಿಯಾಗಿ ಹಾಕದೇ ಇರಬಹುದು ಅಂದ್ರೆ ರೆಗ್ಯುಲರ್ ಆಗಿ ನೀರು ಹಾಕದೆ ಗಿಡಗಳು ಬಾಡುವುದರಿಂದ ಕೂಡ ಮೊಗ್ಗುಗಳು ಉದುರೋದಕ್ಕೆ ಕಾರಣ ಆಗುತ್ತೆ ಅಷ್ಟೇ ಅಲ್ಲ ಎಲೆಗಳು ಹಳದಿಯಾಗಿ ಉದುರುವ ಸಾಧ್ಯತೆ ಇರುತ್ತೆ ಮಣ್ಣಿನ ಮೇಲ್ಭಾಗ ಪೂರ್ತಿಯಾಗಿ ಅಂತ ಟೆಸ್ಟ್ ಮಾಡಿ ಬೇಕಾದ್ರೆ ನೀರನ್ನು ಹಾಕಿ ಅಷ್ಟೇ ಅಲ್ಲದೆ ಕೆಲವೊಮ್ಮೆ ಅತಿಯಾಗಿ ನಾವು ನೀರನ್ನು ಹಾಕಿದಾಗ ಕೂಡ ಈ ಬಡ್ ಡ್ರಾಪಿಂಗ್ ಅನ್ನೋ ಸಮಸ್ಯೆ ಕಾಣಬಹುದು ಅಂದ್ರೆ ನೀರು ಎಕ್ಸಸ್ ಆದಾಗ ಕೂಡ ಈ ಸಮಸ್ಯೆ ಕಾಣಬಹುದು ಅದರಿಂದ ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಹಾಕಿ ಈ ಮಗ್ಗು ಉದುರುವಿಕೆಗೆ ಇನ್ನೊಂದು ಕಾರಣ ಅಂತ ಇನ್ಸೆಕ್ಟ್ಸ್ ಅಂತಂದ್ರೆ ಅಫೀಡ್ಸ್ ಥ್ರೈಬ್ಸ್ ಇಂತಹ ಕೀಟಗಳು ಏನು ಮಾಡ್ತವೆ ಮೊಗ್ಗುಗಳಿಗೆ ಅಂಟ್ಕೊಂಡು ಕೂತ್ಕೊಂಡು ರಸವನ್ನು ಹೀರೋದಕ್ಕೆ ಪ್ರಾರಂಭ ಮಾಡ್ತವೆ ಆದ್ರಿಂದ ಮೊಗ್ಗುಗಳು ಉದುರೋದಕ್ಕೆ ಸ್ಟಾರ್ಟ್ ಆಗ್ತದೆ ಅಲ್ಲದೆ ದಾಸವಾಳದಲ್ಲಿ ಪ್ರಮುಖವಾಗಿ ಬಡ್ ಮಿಡ್ಜ್ ಅಥವಾ ಗಾಲ್ ಮಿಡ್ಜ್ ಅಂತ ಕೂಡ ಕರಿತೀವಿ ಇವುಗಳ ಲಾರ್ವ ಇದಕ್ಕೆ ಕಾರಣ ಆಗ್ಬೋದು ಈ ಲಾರ್ವ ತುಂಬ ಸಣ್ಣದಾಗಿರ್ತವೆ ಹಾಗೂ ಬರಿಗಣ್ಣಿಗೆ ತಕ್ಷಣ ಕಾಣೋದಿಲ್ಲ ಇವು ಮೊಗ್ಗಿನ ಒಳಗೆ ಇರೋದರಿಂದ ಹಿಡಿಯೋದು ತುಂಬಾ ಕಷ್ಟ ನೀವು ಏನು ಮಾಡಬೇಕು ಅಂತಂದರೆ ಆಗತಾನೆ ಉದುರಿಯುವಂತಹ ಮೊಗ್ಗು ಅಥವಾ ಉದುರೋದಕ್ಕೆ ಸಿದ್ಧವಾಗಿರುವಂಥ ಮೊಗ್ಗನ್ನು ಕಟ್ ಮಾಡಿ ನೋಡಬೇಕು ಒಳಭಾಗದಲ್ಲಿ ತುಂಬ ಸಣ್ಣದಾಗಿರುವಂತಹ ಮ್ಯಾಗೋಡ್ಸ್ ರೀತಿಯಲ್ಲಿ ಕಾಣುವಂತಹ ಈ ಲಾರ್ವಾಗಳನ್ನು ನೀವು ಕಾಣಬಹುದು ಇಂತಹ ಸಂದರ್ಭಗಳಲ್ಲಿ ನೀವು ಈ ಮೊಗ್ಗುಗಳನ್ನು ತೆಗೆದುಬಿಟ್ಟು ಡಿಸ್ಟ್ರಾಯ್ ಮಾಡಬೇಕು ಆರ್ಗ್ಯಾನಿಕ್ ಇನ್ಸೆಕ್ಟಿಸೈಡ್ಗಳನ್ನು ಯೂಸ್ ಮಾಡ್ಬೋದು ನೀಮ್ ಆಯಿಲನ್ನು ಕೂಡ ನೀವು ಉಪಯೋಗಿಸ್ಬೋದು ಇಮಿಡ್ಯಾಕ್ಲೋಪ್ರಿಡ್ ಅನ್ನೋ ಒಂದು ಕೆಮಿಕಲ್ ಇನ್ಸೆಕ್ಟಿಸೈಡ್ ಸಿಗುತ್ತೆ ಅದನ್ನು ಬೇಕಿದ್ದರೂ ನೀವು ಉಪಯೋಗಿಸ್ಬೋದು ಫರ್ಟಿಲೈಸರ್ಗಳ ಅತಿಯಾದ ಬಳಕೆಯಿಂದ ಕೂಡ ಮೊಗ್ಗುಗಳು ಉದುರುವಂತಹ ಸಾಧ್ಯತೆ ಇರುತ್ತೆ ಅದರಲ್ಲೂ ವಿಶೇಷವಾಗಿ ನೈಟ್ರೋಜನ್ ಅಧಿಕ ಇರುವಂತಹ ಫರ್ಟಿಲೈಸರ್ ಯೂಸ್ ಮಾಡೋದರಿಂದ ಗಿಡದ ಎಲೆಗಳು ಅಧಿಕವಾಗಿ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ ಇದರಿಂದ ಮೊಗ್ಗುಗಳ ಬೆಳವಣಿಗೆಗೆ ಬೇಕಾದಂತಹ ನ್ಯೂಟ್ರಿಯೆಂಟ್ಸ್ ಸರಿಯಾಗಿ ಸಿಗದೆ ಬಡ್ ಡ್ರಾಪಿಂಗ್ ಸಮಸ್ಯೆ ಉಂಟಾಗಬಹುದು ಒಂದು ವೇಳೆ ಈ ಮೊಗ್ಗು ಅಥವಾ ಹೂಗಳಲ್ಲಿ ಕೀಟಗಳು ಅಥವಾ ಇವುಗಳ ಲಾರ್ವೆ ನಿಮಗೆ ಕಂಡು ಬಂದಿಲ್ಲ ಅಂತನ್ನೋದಾದರೆ ಅಥವಾ ನೀವು ಕೆಮಿಕಲ್ ಫರ್ಟಿಲೈಸರ್ ಈ ಗಿಡಗಳಿಗೆ ಉಪಯೋಗಿಸಿಲ್ಲ ಅಂತನ್ನೋದಾದರೆ ಈ ಬಡ್ ಡ್ರಾಪಿಂಗ್ ಸಮಸ್ಯೆಗೆ ವಾತಾವರಣದಲ್ಲಿನ ಬದಲಾವಣೆಗಳು ಕಾರಣ ಇರಬಹುದು ನಿಮ್ಮ ಗಿಡಗಳು ಆರೋಗ್ಯಪೂರ್ಣವಾಗಿದ್ದು ಹಚ್ಚ ಹಸಿರಾಗಿದ್ದಾವೆ ಆದರೂ ಕೂಡ ಈ ಮೊಗ್ಗು ಉದುರೋದು ಅಥವಾ ಬಡ್ ಡ್ರಾಪಿಂಗ್ ಸ್ಟಾರ್ಟ್ ಆಗಿದೆ ಅಂತನ್ನೋದಾದರೆ ಇದಕ್ಕೆ ಕಾರಣ ಬಿಸಿಲು ಅಥವಾ ಹೀಟ್ ಹೆಚ್ಚಾಗಿರಬಹುದು ಇದು ಸಾಮಾನ್ಯವಾಗಿ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಕಡಿಮೆ ಆಗಿಬಿಟ್ಟು ಮೊಗ್ಗುಗಳು ಹೂವಾಗಿ ಅರಳೋದಿಕ್ಕೆ ಪ್ರಾರಂಭ ಆಗುತ್ತೆ ಕೆಲವು ಪ್ರದೇಶಗಳಲ್ಲಿ ವಾತಾವರಣದಲ್ಲಿ ತಕ್ಷಣ ಉಂಟಾಗುವಂತಹ ಬದಲಾವಣೆಗಳಿಂದ ಕೂಡ ಬಡ್ ಡ್ರಾಪಿಂಗ್ ಸಮಸ್ಯೆ ಉಂಟಾಗ್ಬೋದು ಉದಾಹರಣೆಗೆ ಅತಿಯಾದ ಬಿಸಿಲು ಬೆಳಗ್ಗೆ ಇರುತ್ತೆ ರಾತ್ರಿ ಶೀತದ ವಾತಾವರಣ ಇರುತ್ತೆ ಇಂತಹ ಸಂದರ್ಭದಲ್ಲಿ ಬಡ್ ಡ್ರಾಪಿಂಗ್ ಅಥವಾ ಮಗ್ಗು ಉದುರುವಿಕೆ ಪ್ರಾರಂಭ ಆಗ್ಬೋದು ಕೆಲವೊಮ್ಮೆ ಡ್ರೈ ವಾತಾವರಣ ಇರುತ್ತೆ ಅದು ಇದ್ದಕ್ಕಿದ್ದಂತೆ ಚೇಂಜ್ ಆಗಿಬಿಟ್ಟು ಮಳೆ ಬರೋದಕ್ಕೆ ಪ್ರಾರಂಭ ಆಗುತ್ತೆ ಇಂಥ ಸಂದರ್ಭಗಳಲ್ಲೂ ಈ ಬಡ್ ಡ್ರಾಪಿಂಗ್ ಸಮಸ್ಯೆ ಉಂಟಾಗ್ಬೋದು ಕೆಲ ದಿನಗಳವರೆಗೆ ಇದು ಇರುತ್ತೆ ಮತ್ತೆ ಆಗುತ್ತೆ ನಂತರ ಅತಿಯಾದ ಬಿಸಿಲು ಅಥವಾ ಶಾಖ ಹೆಚ್ಚಾಗಿದೆ ಅಂತ ಕಂಡು ಬಂದರೆ ನೀವು ಗಿಡಗಳಿಗೆ ನೀರನ್ನು ಸ್ಪ್ರೇ ಮಾಡಬಹುದು ಇದರಿಂದ ಕೆಲ ಮಟ್ಟಿಗೆ ಈ ಬಡ್ ಡ್ರಾಪಿಂಗ್ ಸಮಸ್ಯೆಯನ್ನು ನೀವು ದೂರ ಮಾಡಬಹುದು ನೀವು ಪಾಟ್ ಇಟ್ಟಿರುವಂತಹ ನೆಲ ಹೆಚ್ಚು ಬಿಸಿಯಾಗಿ ಇದರಿಂದ ಬೇರೆಗೆ ತೊಂದರೆಯಾಗಿ ಮಗ್ಗು ಉದುರುವ ಸಾಧ್ಯತೆ ಇರುತ್ತೆ ಇಂತಹ ಸಂದರ್ಭಗಳಲ್ಲಿ ನೀವು ಸ್ಟ್ಯಾಂಡನ್ನು ಅನ್ನ ಬೇಕಿದ್ರೆ ಪಾಟ್ ಕೆಳಗಡೆ ಉಪಯೋಗಿಸಬಹುದು ಒಂದು ವೇಳೆ ನೀವು ಟೆರೆಸ್ ಗಾರ್ಡನ್ ಮಾಡ್ತಾ ಇದ್ದೀರಿ ಅಂತಂದ್ರೆ ಟೆರೆಸ್ ಮೇಲೆ ಒಂದು ವೇಳೆ ಶೀಟ್ಸನ್ನು ಏನಾದ್ರು ಹಾಕಿದ್ರೆ ಶಾಖ ಹೆಚ್ಚಾಗಿ ಮಗ್ಗು ಉದುರುವಂತಹ ಸಾಧ್ಯತೆ ಇರುತ್ತೆ ಸ್ನೇಹಿತರೆ ದಾಸವಾಳದ ಮಗ್ಗುವುದು ಇರಬೇಕೆ ಅಥವಾ ಬಡ್ ಡ್ರಾಪಿಂಗನ್ನು ತಡಿಬೇಕು ಅಂತ ಅನ್ನೋದಾದರೆ ಇದಕ್ಕೆ ಕಾರಣಗಳು ಏನು ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು ಗಿಡದ ಅಗತ್ಯಗಳನ್ನು ಅರ್ಥ ಮಾಡಿಕೊಂಡು ಅವುಗಳನ್ನು ಪೂರೈಸಬೇಕು ಒಂದು ನೆನ್ಪಿಟ್ಕೊಳ್ಳಿ ಈ ಬಡ್ ಡ್ರಾಪಿಂಗ್ ಅನ್ನೋದನ್ನು ನಾವು ಖಂಡಿತ ತಡೆಯೋದಕ್ಕೆ ಸಾಧ್ಯ ಇದೆ ಈಗ ಈ ಮೊಗ್ಗು ಉದುರೋದನ್ನು ತಡೆಯೋದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ ಏನು ಮಾಡಬೇಕು ಅಂತಂದರೆ ನೀವು ಆಗಾಗ್ಗೆ ಗಿಡಗಳನ್ನು ಪ್ರೂನಿಂಗ್ ಮಾಡೋದನ್ನು ಬಿಡಬಾರ್ದು ಇದರಿಂದ ಬಡ್ ಡ್ರಾಪಿಂಗ್ ಸಮಸ್ಯೆ ತುಂಬಾ ಕಡಿಮೆ ಆಗುತ್ತೆ ಆಮೇಲೆ ಈ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ಈ ಗಿಡಗಳಿಗೆ ನೀವು ಸಪ್ಲೈ ಮಾಡಬೇಕು ಹೇಗೆ ಮಾಡೋದು ಅಂತಂದರೆ ಗಿಡದ ಮೇ ಅಥವಾ ಪಾಟ್ನಲ್ಲಿರೋದು ಮೇಲ್ಭಾಗದ ಮಣ್ಣನ್ನು ಸ್ವಲ್ಪ ನೀವು ತೆಗೆದುಬಿಟ್ಟು ಇದಕ್ಕೆ ವರ್ಮಿ ಕಾಂಪೋಸ್ಟನ್ನು ಆ್ಯಡ್ ಮಾಡಬೇಕು ಆಮೇಲೆ ಫಿಶ್ ಅಮೈನೋ ಆಸಿಡ್ ಅಂತ ಸಿಗುತ್ತೆ ನಿಮಗೆ ಅದನ್ನು ತಂದು ಹಾಕಬಹುದು ಆಮೇಲೆ ಬಯೋಬಿಟಾ ಸಿವಿಡ್ ಎಕ್ಸ್ಟ್ರಾಕ್ಟ್ ಅಂತ ಸಿಗುತ್ತೆ ಅದನ್ನು ಕೂಡ ಹಾಕಬಹುದು ಆಮೇಲೆ ಡ್ರೈ ಆಗಿರುವಂತಹ ಬನಾನಾ ಪೀಲ್ ಇದನ್ನು ಇದಕ್ಕೆ ಆ್ಯಡ್ ಮಾಡಬಹುದು ಇದರ ಮೇಲ್ಭಾಗದಲ್ಲಿ ನೀವು ಫಿಫ್ಟಿ ಪರ್ಸೆಂಟ್ ಗಾರ್ಡನ್ ಸಾಯಿಲನ್ನು ಹಾಕಬೇಕು ಆಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕೋಕೋಪೀಟ್ ಅನ್ನು ಹಾಕಬೇಕು ಆಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ವರ್ಮಿ ಕಾಂಪೋಸ್ಟ್ ಅಥವಾ ಕೌಡಂಗ್ ಕಾಂಪೋಸ್ಟ್ ಯಾವುದನ್ನಾದರೂ ನೀವು ಹಾಕಬಹುದು ಇದರಿಂದ ಗಿಡಗಳಿಗೆ ಬೇಕಾಗಿರುವಂತಹ ಮೈಕ್ರೋನ್ಯೂಟ್ರಿಯೆಂಟ್ಸ್ ಹೇರಳವಾಗಿ ಸಿಗುತ್ತೆ ಹಾಗೂ ಗಿಡಗಳಿಗೆ ಅಥವಾ ಮಗ್ಗುಗಳಿಗೆ ಸ್ಟ್ರೆಂತ್ ಇವು ಸುಲಭವಾಗಿ ಉದುರೋದಿಲ್ಲ ನೀವು ಇಷ್ಟೆಲ್ಲ ಮಾಡಿದ್ರೂ ಕೂಡ ಈ ಬಡ್ ಡ್ರಾಪಿಂಗ್ ಅಥವಾ ಮಗ್ಗು ಉದುರೋದು ನಿಂತೇ ಇಲ್ಲ ಸ್ಟಾಪ್ ಆಗ್ತಾ ಇಲ್ಲ ಅಂತ ಅನಿಸಿದ್ರೆ ಇದಕ್ಕೆ ಒಂದು ಪರಿಹಾರವನ್ನು ಹೇಳ್ತೀನಿ ಇದು ತುಂಬಾ ಅಗತ್ಯ ಆದರೆ ಮಾತ್ರ ಮಾಡಿ ಒಂದು ಲೀಟರ್ ನೀರಿಗೆ ಒಂದು ಟೀ ಚಮಚ ಪೊಟ್ಯಾಷನ್ನ ಸೇರಿಸಿಬಿಟ್ಟು ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಬೇಕು ಇದರಿಂದ ಈ ಬಡ್ ಡ್ರಾಪಿಂಗ್ ಸಮಸ್ಯೆಗೆ ಪರಿಹಾರ ಸಿಗತ್ತೆ ಇನ್ನೊಂದು ಕಾರಣ ಅಂತಂದರೆ ಈ ಮ್ಯಾಗ್ನೀಷಿಯಂ ಕೊರತೆಯಿಂದ ಕೂಡ ಈ ಬಡ್ ಡ್ರಾಪಿಂಗ್ ಅಥವಾ ಮಗ್ಗು ಉದುರೋದು ಪ್ರಾರಂಭ ಆಗಿರ್ಬೋದು ಇದಕ್ಕಾಗಿ ನೀವು ಏನು ಮಾಡಬೇಕು ಅಂತಂದರೆ ಎಪ್ಸಮ್ ಸಾಲ್ಟನ್ನು ಉಪಯೋಗಿಸ್ಬೋದು ಒಂದು ಲೀಟರ್ ನೀರಿಗೆ ಒಂದು ಟೀ ಚಮಚ ಎಪ್ಸಮ್ ಸಾಲ್ಟನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡಿ ಹದಿನೈದು ದಿನಗಳಿಗೆ ಒಮ್ಮೆ ನೀವು ಸ್ಪ್ರೇ ಮಾಡಿದರೆ ಸಾಕು ಈ ಮಗ್ಗು ಉದುರುವಿಕೆ ಕಡಿಮೆ ಆಗುತ್ತೆ ನೋಡಿದ್ರಲ್ಲ ಸ್ನೇಹಿತರೆ ನೀವು ಮನಸ್ಸು ಮಾಡಿದರೆ ಖಂಡಿತ ಈ ದಾಸವಾಳದಲ್ಲಿ ಮಗ್ಗು ಉದುರೋದನ್ನು ನೀವು ತಡಿಬಹುದು ಗಿಡಗಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳು ಇರುವಂತಹ ಗೊಬ್ಬರವನ್ನು ಹಾಕಿ ಫಾಸ್ಫರಸ್ ಹೆಚ್ಚು ಇರುವಂತಹ ಗೊಬ್ಬರವನ್ನು ಕೊಡೋದು ಒಳ್ಳೆಯದು ಸಗಣಿ ಗೊಬ್ಬರ ಅಥವಾ ಎರೆಹುಳು ಗೊಬ್ಬರವನ್ನು ಸಾಕಷ್ಟು ಪ್ರಮಾಣದಲ್ಲಿ ಗಿಡಕ್ಕೆ ಹಾಕೋದ್ರಿಂದ ಈ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಪಡೆಯಬಹುದು ಅಗತ್ಯ ಪ್ರಮಾಣದಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ಗಿಡಗಳಿಗೆ ಕೊಡೋದ್ರಿಂದ ಸರಿಯಾದ ಕ್ರಮದಲ್ಲಿ ನೀರನ್ನು ಹಾಕೋದ್ರಿಂದ ಈ ಮೊಗ್ಗು ನೀವು ತಡಿಬಹುದು ಅಷ್ಟೇ ಅಲ್ಲ ನೀವು ಗಿಡಗಳನ್ನು ಪ್ರತಿ ದಿವಸ ಸರಿಯಾಗಿ ಅಬ್ಸರ್ವ್ ಮಾಡಬೇಕು ಇವುಗಳ ಸಮಸ್ಯೆ ಏನು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು ಈ ಗಿಡಗಳ ಬಗ್ಗೆ ತುಂಬಾ ಕಾಳಜಿಯನ್ನ ನೀವು ವಹಿಸಬೇಕು ಇದರಿಂದ ಇವುಗಳ ಸಮಸ್ಯೆನ ನೀವು ಖಂಡಿತ ದೂರ ಮಾಡಬಹುದು ನಿಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಹೂಗಳನ್ನು ಪಡೆಯಬಹುದು ಸ್ನೇಹಿತರೆ ನಿಮಗೆ ಈ ವಿಡಿಯೋ ಉಪಯೋಗಕ್ಕೆ ಬಂತು ಅಂತ ಅಂದ್ಕೊಳ್ತೀನಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಜೊತೆಗೆ ಜ್ಞಾನ ವಿಜ್ಞಾನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಹೊಸದೊಂದು ಉಪಯೋಗಕ್ಕೆ ಬರುವಂತಹ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಅಲ್ಲಿವರೆಗೂ 拜拜。Bye bye.